ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಮಾರಂಭ ಇವತ್ತು ಇಡೀ ರಾಜ್ಯದಾದ್ಯಂತ ಆಚರಣೆ ಮಾಡ್ಕೊಂತ ಇದ್ದೀವಿ. ಇವತ್ತು ಏನು ಈ ಕಲಬುರಗಿ ಜಿಲ್ಲೆಯಲ್ಲಿ, ಚಿತ್ತಾಪುರ ಜಿಲ್ಲೆಯಲ್ಲಿ, ಚಿತ್ತಾಪುರ ತಾಲೂಕದಲ್ಲಿ ಅಲ್ಲಿ ನಮ್ಮ ಪಥಸಂಚಲನ ನಡೆಸಬೇಕು ಅಂದೇಳಿ ಅಲ್ಲಿ ತಹಸೀಲ್ದಾರ್ಗೆ ಪರ್ಮಿಷನ್ ಕೊಡ್ರಿ ಅಂದೇಳಿ ಅಲ್ಲಿ ರಿಕ್ವೆಸ್ಟ್ ಮಾಡಿದಂತ ಟೈಮಲ್ಲಿ ಕೂಡ ಅಲ್ಲಿ ತಹಸೀಲ್ದಾರು, ಜಿಲ್ಲಾ ಮಂತ್ರಿಗಳಾದಂತ ಪ್ರಿಯಾಂಕ್ ಖರ್ಗೆ ಅವರು ಸೇರ್ಕೊಂಡು ಯಾವುದೇ ರೀತಿ ಕೂಡ ಪಥಸಂಚಲನಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು ಅನ್ನೋಂಥ ತೀರ್ಮಾನವನ್ನು ಕೂಡ ತಗೊಂಡಂತ ಕೆಲಸ ಮಾಡಿದ್ದಾರೆ. ಬಹುಶಃ ಪ್ರಿಯಾಂಕ್ ಖರ್ಗೆ ಅವರಿಗೆ ಅನುಭವ ಕಡಿಮೆ ಅಂತ ಹೇಳಿ ತಿಳ್ಕೊಂತಾರೆ. ಇದೇ ರೀತಿಯಲ್ಲಿ ಅವ್ರ ತಂದೆಯವರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದೇ ರೀತಿ ಭಾರತೀಯ ಜನತಾ ಪಾರ್ಟಿ ಮೇಲೆ ಸೆಡ್ಡೊಡೆದು ಪ್ರಧಾನಮಂತ್ರಿಗಳಿಗೆ ಸವಾಲನ್ನು ಹಾಕುವಂತ ಪ್ರಶ್ನೆ ಹಾಕಿದಂತ ಟೈಮಲ್ಲಿ ಅವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ಸಂಕಲ್ಪವನ್ನು ಮಾಡಿತ್ತು. ಆ ಸಂಕಲ್ಪ ಏನಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆಯನ್ನ ಸೋಲಿಸ್ತೀವಿ ಅನ್ನಂತ ಸಂಕಲ್ಪವನ್ನು ಮಾಡಿತ್ತು. ಅವತ್ತು ಡಾಕ್ಟರ್ ಜಾಧವ್ ಅವ್ರನ್ನ ಗೆಲ್ಲಿಸೋದ್ ಮೂಲಕ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಸೋಲಿಸುವಂತ ಕೆಲಸ ಮಾಡಿದೆ. ಬಹುಶಃ ನೀವು ಸಂಘರ್ಷ ಅನ್ನಂಥದ್ದು ಯಾರ ಹತ್ರ ಹಿಡ್ಕೊಂತ ಇದ್ರಿ? ರಾಷ್ಟ್ರೀಯ ಸೇವಾ ಸಂಘ ಅನೇಕ ವರ್ಷಗಳಿಂದ ಬ್ರಿಟಿಷ್ ಕಾಲದಿಂದ ಕೂಡ ಬಿಫೋರ್ ಇಂಡಿಪೆಂಡೆನ್ಸ್, ಆಫ್ಟರ್ ಇಂಡಿಪೆಂಡೆನ್ಸ್ ಅನೇಕ ಸೇವೆಗಳನ್ನ ಮಾಡ್ಕೊಂತ ಬಂದಿದೆ. ಬಹುಶಃ ಇವತ್ತೇನನ್ನ ಈ ಸಂಘ ಸಂಸ್ಥೆ ಅನ್ನುವಂಥದ್ದು ಇವತ್ತೇನ ಉಟ್ಕೊಂಡಿರೋದನ್ನ 100 ವರ್ಷಗಳ ಹಿಂದ್ಗಡೆ ಅನೇಕ ಇದು ಯುದ್ಧಗಳಲ್ಲಿ ಭಾಗವಹಿಸಿ ಅನೇಕರು ಕೂಡ ಪ್ರಾಣ ರಕ್ಷಣೆಯನ್ನು ಮಾಡುವಂತ ಕೆಲಸ ಕೂಡ ಮಾಡಿದ್ದಾರೆ. ಬಹುಶಃ ನಿಮ್ಮೆಲ್ಲರ ಸ್ವಾರ್ಥ ಸಲುವಾಗಿ ಇವತ್ತು ಚಿತ್ತಾಪುರದಲ್ಲಿ ಏನು ಬ್ಯಾನ್ ಮಾಡಿದರು, ಬಹುಶಃ ಇವತ್ತು ನಿಮ್ಮೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ನಿಮಗೆ ಮುಂದಿನ ದಿನಗಳಲ್ಲಿ ಈ ಭಾರತೀಯ ಜನತಾ ಪಾರ್ಟಿ RSS ಅನ್ನಂಥದ್ದು, ಇವತ್ತು ರಾಷ್ಟ್ರೀಯ ಸೇವಾ ಸಂಘ ಅನ್ನಂಥದ್ದು, ದೇಶಭಕ್ತರು ಏನು ಮಾಡ್ತಾರನ್ನಂಥದ್ದು ನೋಡ್ಸ್ಕೊಡುವಂತ ಕೆಲಸ ಮುಂದಿನ ಚುನಾವಣೆಯಲ್ಲಿ ಮಾಡ್ತಾರ. ಅದಕ್ಕೋಸ್ಕರವಾಗಿ ನಾನು ಹೇಳ್ತೇನೆ ಪ್ರಿಯಾಂಕ್ ಖರ್ಗೆ ಅವರೇ, ಇವತ್ತೇನು ತಾವು ಏನು ಇವತ್ತು ಈ ರೀತಿ ಒಂದ್ ರೀತಿ ದುಂಡತನದ ಏನು ನಿರ್ಧಾರವನ್ನು ತಗೊಂಡಿದ್ರು, ಮುಂದಿನ ದಿನಗಳಲ್ಲಿ ಆ ಭಾಗದ ಜನರು, ಆ ತಾಲೂಕಿನ ಜನರು, ಆ ಜಿಲ್ಲೆ ಜನರು ನಿಮ್ಮ ತಂದೆಯವರು ಯಾವ ರೀತಿಯಲ್ಲಿ ತಕ್ಕ ಪಾಠವನ್ನು ಕಲಿಸಿದ್ರು ಅದೇ ರೀತಿಯಲ್ಲಿ ನಿಮಗೆ ಕೂಡ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ಮಾಡ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.